ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಇದೊಂದು ಯಾವುದು ಗಾಡಿ ಇದು? ಕಿಯಾ ಅಲ್ಲ?
ಹಾ, ಕಿಯಾ.
ಕಿಯಾ.
Carens.
ಕ್ಯಾರೆನ್ಸಾ?
ಹಾ.
ಮಾಡಲ್ ಎಷ್ಟಿದು?
Model 23 sir, 5 months ಗಾಡಿ.
5 ಮಂತ್ಸ್ ಗಾಡಿನಾ? ಸಿಂಗಲ್ ಓನರ್ ಐತೆ?
Single owner.
ಎಲ್ಲೋ ಬೋರ್ಡ್ ಇದು?
ಎಲ್ಲೋ ಬೋರ್ಡು.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ ನಿಮ್ಮ?
ಎಲ್ಲ ಕೇಸಿಂಗ್ ಗಾಡಿ ಜೋಡಿ ಬಂದಿರೋದೆ.
ಹ್ಮ್ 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 ಅದು ಇನ್ನೂ ಮುಗಿದಿಲ್ಲ?
ಏನು ಇಲ್ಲ ಸರ್, ಬರೇ ಓಡಿರೋದೇ 15,000 ಓಡಿರೋದು ಗಾಡಿ.
5 months. ಹೌದಾ?
ಹ್ಮ್.
ಲೋನ್ ಎಷ್ಟೈತನ ಗಾಡಿ ಮೇಲೆ?
ಗಾಡಿ ಮೇಲೆ 7 ಲಕ್ಷ, 9 ಲಕ್ಷ ಲೋನ್ ಇದೆ.
9 ಲಕ್ಷ ಲೋನ್ ಐತೆ. ಎಷ್ಟು ಬರ್ತದೆ ತಿಂಗಳಿಗೆ EMI ಇದು?
EMI 28,400.
28,400.
400.
ಎಷ್ಟು ವರ್ಷ ಇದು?
ಸರ್?
ಎಷ್ಟು ವರ್ಷ ಐತೆ ಲೋನು?
ಸರ್, ಇದು
5 ಇಯರ್ ಇದೆಯಾ?
3 ಇಯರ್ಸ್.
3 ಇಯರ್ಸ್ ಇದೆಯಾ?
3 years 8 months, 9 months ಆಗುತ್ತೆ.
ಹೌದಾ?
ಹ್ಮ್.
ಇದರದ ಫೀಚರ್ಸ್ ಏನ್ ಬರುತ್ತೆ ಗಾಡಿದು?
ಸರ್, ಇದು ಮಿಡಲ್ ವೇರಿಯಂಟ್ ಗಾಡಿ.
ಮಿಡ್ಲ್ ವೇರಿಯಂಟಾ?
ಮಿಡಲ್ ವೇರಿಯಂಟ್, ಬಟ್ ಎಲ್ಲಾ ಕೆಲಸ ಮಾಡ್ಕೊಂಡಿದ್ದಾರೆ. System, leather seat cover, TV, top end ಏನೇನ್ ಬರ್ತದೆ ಎಲ್ಲ ಮಾಡ್ಕೊಂಡಿದ್ದಾರೆ ನೋಡಿ.
ಓಕೆ ಓಕೆ ಚೆನ್ನಾಗಿದಾವಲ್ಲ?
ಎಕ್ಸ್ಟ್ರಾ ಖರ್ಚು ಮಾಡಿದ್ದಾರೆ.
ಟೈರ್ಗಳು ಚೆನ್ನಾಗಿದಾವಲ್ಲ?
ಹಲೋ.
ಹಲೋ.
ಸರ್, ಹೇಳಿ.
ಟೈರ್ಗಳು ಚೆನ್ನಾಗಿದಲ್ಲ ಗಾಡಿದು?
ಸರ್, ಚೆನ್ನಾಗಿ ಗಾಡಿ ಓಡಿರೋದೇ 15,000, ಒಂದೇ ಸರ್ವಿಸ್ ಆಗಿರೋದು ಗಾಡಿ, ಫಸ್ಟ್ ಸರ್ವಿಸ್.
ಓಕೆ ಓಕೆ ಏನಕ್ಕೆ ಹೊಸ ಗಾಡಿ ಕೊಡ್ತಿರೋದವರು?
ಇನ್ನು ಸರ್ವಿಸ್ ಸರ್ವಿಸ್ ಇದಾವೆ.
ಹೌದಾ?
ಹ್ಮ್.
ಏನಕ್ಕೆ ಹೊಸ ಗಾಡಿ ಕೊಡ್ತಿರೋದವರು? ಲೋನ್ ಕಂಟಿನ್ಯೂ ಆಗಲ್ಲ?
ಇಲ್ಲ ಸರ್, ಅವ್ರೇನೋ ಕಂಪ್ನಿಗೆ ಹಾಕ್ಬೇಕಂತ ತಗೊಂಡ್ರು.
ಹಾ ಹಾ ಹಾ
ಅವ್ರ ಮನೆಯಲ್ಲಿ ಆ ಡ್ರೈವರ್ ಏನೋ ಅದು ಅವ್ರದ್ದು ಓನರ್ದು ಏನಾಗಿದೆ, ಅವನೇ ಬೇಕಂತ ಮನೇಲಿ ಹಠ ಹಿಡಿದು ತಗೊಂಡ. ಒಬ್ನೇ ಮಗ ಅವನು.
ಹಾ ಹಾ
ಅವ್ರ ತಂದೆ ತೀರೋಗಿದ್ದಾರೆ.
ಹ್ಮ್ ಹ್ಮ್
ಕೇಳ್ತಾ ಇದ್ದಾನೆ, ಬಹಳ ಹಠ ಮಾಡ್ತಾ ಇದ್ದಾನೆ ಅಂತೇಳಿ ಗಾಡಿ ಕೊಡ್ಸಿದ್ರು.
ಹ್ಮ್ ಹ್ಮ್
ಅವನು ಏಜ್ 21 ಇವಾಗ.
ಹಾ ಹಾ ಹಾ
ಆ ಕಂಪ್ನಿಗೆ ಏನೋ ಎಲ್ಲ ಅಟ್ಯಾಚ್ ಮಾಡ್ಬೇಕಂತ ಮಾಡಿದ್ದ ಅವನಿಗೆ ಬೆಂಗಳೂರಿಗೆ.
ಹಾ ಹಾ
ಬಟ್ ಅದ ಅವ್ನ ಏಜ್ 23 ನಂತರ ತೆಗೆದುಕೊಳ್ತೀನಿ ಅಂತ. ನಾ ಬೇರೆದವ್ರ ಕಡೆ ಏನ್ ಗಾಡಿ ಕೊಡೋದು?
ಹ್ಮ್ ಹ್ಮ್
ಮೊದ್ಲೇ ಎಲ್ಲೋ ಬೋರ್ಡ್ ಗಾಡಿ ಅಲ್ಲ ಸರ್?
ಹ್ಮ್, ಹೌದು.
ಕಂತೆಲ್ಲ ಹಾಕೋಬೇಕು, ಬೆಂಗಳೂರಲ್ಲಿ ಓಡಿಸೋದು ಅಷ್ಟು ಸರಳ ಇಲ್ಲ.
ಹಾ ಹಾ
ಬೇಡ ಒಣ ರಿಸ್ಕ್ ಬೇಡ ಅಂತ ಅವ್ರ ಗಾಡಿ ತೆಗಿತಾ ಇದಾರೆ. ಗೊತ್ತಾಗಿಲ್ಲ, ಸಡನ್ ಆಗಿ ತಗೊಂಡ್ಬಿಟ್ಟಾರ ಅವರು.
ಹೌದಾ?
ಹಾ,
ಇದು ಲೋನ್ ಕಟ್ಟಿದ ಮೇಲೆ ಕೊಡ್ಬೇಕಲ್ಲ ಗಾಡಿ?
ಲೋನ್ ಕಂಟಿನ್ಯೂ ಅಂದ್ರೆ ಲೋನ್ ಕಂಟಿನ್ಯೂ, ಇಲ್ಲ ಬೇಡ ಅಂತಂದ್ರೆ ಕ್ಯಾಶ್ ಮಾಡಿ ಒಯ್ಬೋದು.
ಓಕೆ ಓಕೆ ಈ ಲೊಕೇಶನ್ ಎಲ್ಲಿದೆ ಗಾಡಿ ಇದು?
ಸರ್, ಲೊಕೇಶನ್ ಇಲ್ಲಿ ಬಿಜಾಪುರಿಂದ ಸ್ವಲ್ಪ ಔಟ್ ಸೈಡ್ ಬರುತ್ತೆ.
ಎಷ್ಟು ಹೇಳ್ತೀರಾ ಗಾಡಿ ರೇಟ್ ಇದು?
ಸರ್, ಗಾಡಿ ರೇಟ್ ಇದು ಆಕ್ಚುಲಿ ಶೋರೂಮ್ ರೇಟು 470 ಇದೆ.
ಎಷ್ಟು?
1470.
1470 ಇದೆಯಾ?
1470 ಗಾಡಿ ರೇಟು.
ಹಾಂ ಹಾಂ ಹಾಂ
ಒಂದ್ ಲಕ್ಷ ಕಡಿಮೆ ಆಗುತ್ತೆ ಸರ್.
1 ಲಕ್ಷ ಹೆಚ್ಚು ಕಮ್ಮಿ ಆಗ್ತದೆ.
1 ಲಕ್ಷ ಹೆಚ್ಚು ಕಡಿಮೆ.
ಲೋನ್ ಕಂಟಿನ್ಯೂ ಮೇಲೆ ಕೊಟ್ರೆ ಎಷ್ಟು ಎಷ್ಟು ಕೇಳ್ತಿದಾರೆ?
ಸರ್?
ಲೋನ್ ಕಂಟಿನ್ಯೂ ಮೇಲೆ ಕೊಟ್ರೆ ಎಷ್ಟು ಕೇಳ್ತಾ ಇದ್ದಾರೆ ಗಾಡಿಗೆ?
ಲೋನ್ ಕಂಟಿನ್ಯೂಷನ್ ಕೊಟ್ರೆ ಅಂತಂದ್ರೆ ಒಂದ್ 6 ಲಕ್ಷ ಕೊಟ್ರೆ ಗಾಡಿ
ಲೋನ್ ಲೋನ್ ಹಾಕ್ಸ್ಕೊಡ್ತಾರೆ?
ಹಾ, ಲೋನ್ ಅಷ್ಟೇ. ಕಂಟಿನ್ಯೂಸ್ 6 ಲಕ್ಷ ಕೊಟ್ರೆ ಗಾಡಿ ಕ್ಲಿಯರ್ ಮಾಡ್ಕೊಡ್ತೀವ್ರಿ.
ಹೌದಾ? ಓಕೆ, ನಾ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ
ಆರ್ 6 ಲಕ್ಷ ಕೇಳ್ತಾರ ಅವ್ರ ಅಷ್ಟೇ.
ಹೌದಾ?
ಹಾ, ಅದು ಏನ್ ನೋಡ್ಬೇಕು, ಅದು ಬೈಟಕ್ ಏನಾಗುತ್ತೆ ಅಂತ ಗ್ಯಾರಂಟಿ ಅಲ್ಲ.
ಅದೇ ಲೊಕೇಶನ್ ಬಂದ್ರೆ ನೆಗೋಷಿಯಬಲ್ ಆಗುತ್ತೆ.
ಹಾ, ಬಂದ್ ಅಲ್ಲಿ ಬೈಟಕ್ ಕೂತ್ರೆ ಏನಾಗುತ್ತೆ ನೋಡ್ಬೇಕು. ಆರೂವರೆ ಆಕ್ಚುಲಿ, ಆರುನು ಆಗಲ್ಲ, ಆರೂವರೆ ಆದ್ರೆ ಆಗುತ್ತೆ, ಅವ್ರಿಗೆ ವರ್ಕೌಟ್ ಆಗುತ್ತೆ.
ಹ್ಮ್ ಹ್ಮ್
ಅವ್ರು ಹಾಕಿರೋದು ಏಳುವರೆ ಹಾಕಿರೋದಾರೆ, 1 ಲಕ್ಷ ಲಾಸ್ ಆಗುತ್ತೆ. ಆರ್ ಲೆವೆಲ್ಕ ಅದು ಮುಂದೆಲ್ಲ ಪ್ರಾಬ್ಲಮ್ ಆಗೋದ್ ಬೇಡ ಅಂತೇಳಿ ಅವ್ರು ಡಿಸಿಷನ್ ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಜನರ ಕಸ್ಟಮರ್ಸ್ ಬಂದ್ರೆ ಮಾಡ್ಕೊಟ್ಬಿಡ್ತೀವಿ ನೋಡಿ.
ಓಕೆ, ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಮಾಡ್ಕೊಡ್ತೀನಿ ಸರ್. ಶೋರೂಮ್ ರೇಟ್ ಗಿಂತ 1 ಲಕ್ಷ ಕಡಿಮೆ, ಬರೀ 5 ಮಂತ್ಸ್ ಗಾಡಿ.
ಹೌದೌದು.
1 ಲಕ್ಷ ಮೇಲೆ ಕಡಿಮೆ ಮಾಡ್ತೀನಿ ಸರ್. ಇವಾಗ 1-1.5 ಲಕ್ಷ ಕಡಿಮೆ ಮಾಡ್ತೀನಿ ನೋಡಿ.
ಓಕೆ, thank you, update ಮಾಡ್ತೀನಿ.
ಮಾಡಿ ಸರ್, ಮಾಡಿ.